Hi friends, welcome back to my YouTube channel. ಇಂಚೊಲ್ಲಾರ ಮಾತೆರ್ಲ ಸೌಕ್ಯಲ್ಲಾರ ಪಂದಿನ ಎನ್ಮೆ ಏರ್ಪುರಿನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಜಿಯಾನ ಟ್ಯೂಷನ್ ಬುದ್ಧಿ ಬರ್ತದೆ, ದೇವರಿಗೆ ಒಂಜಿ ದೀಪ ದೀದು ಈತ ಅಡಿಗೆದ ಕೋಣೆ ಬರ್ತೇನೆ. ಎರಡು ವಾರ ಸುರುಕು ನೀರು ಪರ್ಕಂದು ಎನರ್ಜಿ ಬೋಡತ್ತೆ, ಐಕ್ಕೋಸ್ಕರ ಥಂಡ ನೀರು ಪರೊಂದಿಲ್ಲೆ. ಜನ ಪೊಪ್ಪಂತಲ್ಲ ವೀಡಿಯೋ ತೂಪೇರು ತುಂಡ ಗ್ಯಾರಂಟಿ ನೆರಡೆ ಇಟ್ಕೊಂಡು ಥಂಡ ನೀರು ಪರ್ರ ಬಲ್ಲಿ ಪನ್ಪೇರು. ಎಂಕ್ ಜೋರು ಬಾಜೆಲ್ಲ ಆಪುನತೆ, ಥಂಡ ನೀರು ಪರ್ರನೆ ಇಷ್ಟ ಆಪುನು. ಯಾನೇನೊಂದಿಲ್ಲ ಜಿಯಾನ ಬೆಚ್ಚ ನೀರು ದೀವರಲು ಉಂಡು. ದೀತೆ ಅಂಚ ಕಾಂಡೆ ಗೋಡೆ ದೀತೆ, ಕಾಂಡೆ ಬೆಚ್ಚ ಮಲ್ತೆ. ಇತ್ತೆ ಐಕೆ ಒಂಚೂರು ನೀರು ಪಾಡ್ದು ಕೂಡ ಬೆಚ್ಚ ಮಲ್ಪೆ ಬಂದು. ಇನ್ನು ಉಪ್ಪುಲ ಅವಳು ಖುಷ್ಬು ಅವಳು ಹೂಲು ಆತಿಗೆ ಕೆಲಸ ಪೂರ ಅಲ್ಪ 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 ಬಾಕಿ ಬರೀದೆ. ಎಲ್ಲ ಟೈಮ್ ದೆತ್ತು ಒಂದು ಇಂಕ ಕಿಚನ್ ಒಂಚೂರು ಕ್ಲೀನ್ ಮಲ್ಪೊಡು, ಸೋಪ್ ಮಲ್ತು ಉಚ್ಚೋಡು. ಒಂದು ತುಲಿ ಜಿಯನ್ನ ಪೊಪ್ಪ ಪತ ಇದ್ದೇನೆ ಒಂದು ದಾದ ಪಂಡ ನೆಟ ಪೂರ ಗುಜಿನಿಪ್ಪುಂಡತೆ ನೀರು ಐನು ಒಂಚ ಒರೆಸರಗೆ ಪಂಡ ಎಡ್ಡೆ ಆಪುಂಡು. ಕುಂಟುಡು ಪೂರ ಒಚ್ಚಿನ ಪಸೆ ಪಸೆ ಒರಿಯುಂಡತೆ, ನೆಟ್ಟು ಪೂರ ಒರೆಸಿಂಡ ಪಸೆ ಒರಿಯುಜಿ ಅಂಚ. ಬೊಕ್ಕ ನಮಕ್ ಒರೆಸದಾದ ಬೊಕ್ಕ ಐನ ಇಂಚ ಲುಂಬಾರ್ಲ ಲುಂಬೊಲಿ ಕುಂಟುದ ಲೆಕ್ಕನೆ ಉಂಡು, ಆಂಡ ಪಸೆ ಒರಿಜು ತಿಳಿ ಇದು ಚೂರ್ಲ ಪಸೆ ಇಜ್ಜಿ. ನಾನು ಅಡಿಗೆ ಮಲ್ಪೊಡು ಸುರುಕರ ಕಿಚನ್ ಪೂರ ಮುಚ್ಚಿದು ದೀವೊನ್ವೆ. ದಾಯೆ ಪಂಡ ನಿರ್ಮಲ್ ಇತ್ತಂಡ ಮನಸ್ಸು ಎಡ್ಡೆ ಆಪುಂಡು ನಮಕ್ ಅಡಿಗೆ ಮಲ್ಪರ. ಅದಕ್ಕೋಸ್ಕರ ಇಂಚೆ ನಮ್ಮ ಕುಂಟು ಇಂಚೆ ಲುಂಬತ್ತೆ, ಅಂಚೆನೆ ಲುಂಬಾರ್ದು. ಒಂದು ನೀರು ಜಿಂಜ ಒಂದಿತ್ತೆ, ಅಪ್ಪ ಎಕ್ಸ್ಟ್ರಾ ನೀರು ತಿಕ್ಕಂಡು ಅದಕ್ಕೋಸ್ಕರ ನೈಟ್ ಜಿಂಜ ದೀತೇನೆ. ಸುರುಕ್ಕೆ ಯಾನ್ ಮೀನು ಕ್ಲೀನ್ ಮಲ್ಪೆ. ನಮ್ಮ ಎಲ್ಲ ಚೂರು ಎದುರು ದೇವರ ಜಿಂಡ ಅಡ್ಡ ಯಾನೆ ತೋಜ್ಜಿ, ಐಕ್ಕೋಸ್ಕರ ನಮ್ಮನೆ ಕಡ್ದ ಮೀನು ಉಂಡತೆ ಕೋಡದ ವೀಡಿಯೋ ನಿಕುಲು ತೂದಿಪ್ಪಾರ ಮೀನು ಐತಾ. ಇತ್ತೆ ವೀಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ, ಮೀನು ಫ್ರೈ ಮಲ್ಪುಗ ಅಂದ್.
ಮೀನು ಮಲ್ಪರುಂಡು ಫ್ರೈ ಮಲ್ಪರ್ದು. ಕೋಡೆ ಹೊರತ ಚಪ್ಪದೆ ತುಲೆ ಎತ್ತೆತ್ತು ಮಲ್ಲ ಮೀನುಂಡು ತುಲೆ ಅಂಚ. ಇಟ್ಟು ಪುಡಾಸ್ ಪೂರ ದಾಲ ಇಜ್ಜಿ ತುಲೆ, ಪುಡಾಸ್ ಪೂರ ದಾಲ ದೆಪ್ಪರ. ಕೋಡದ ವೀಡಿಯೋ ತೂದು ಮಸ್ತ್ ಜನ ಪಂಡರು ಎಡ್ಡೆ ಮೀನು, ಮಸ್ತ್ ರುಚಿತ ಮೀನು ಅಂದು. ತೂಕ ಮಂಡೆ ಪೂರ ತಿತ್ತದಾದೆ ಈತ್ ಒರಿಂಡು ಮೀನು. ಒಂಜಿ ರಡ್ಡ್ ರಡ್ಡ್ ತುಂಡು ಮಲ್ಪೆ ಬೊಕ್ಕ ಇತ್ತರ ಮೀನು ಮಲ್ತ್ ದೀಪುನು ಉಂದು. ಇಂದೆ ಮಧ್ಯಾಹ್ನ ತುಜಪಾರ ದೆತ್ತು ದೆತ್ತಿದೆ ಉಂಡತಿ ಅರ್ಧ ಅರ್ಧ ಇನ್ನ ಉಂದ ಅಂದ್ ಬೈದೆಂಡು. ಏತ್ ಸರ್ತಿ ವೀಡಿಯೋ ಮಲ್ತೆ, ಏತ್ ಸರ್ತಿ ಮೀನು ದೆತ್ತೆ ತುಜಪಾರ. ಏನ ಮೀನು ಮಲ್ತದಲ್ಲ ಅಂಡ್ ತುಲಿ ಮೀನು ಶೋಕ್ ಮಲ್ತ ದೆಕ್ಕದು ಪತಂಬತ್ತೆ. ದಾದ ಪಂಡ ಒಂದು ಫ್ರೈ ಮಲ್ಪರ ಇಡೀ ಎಡ್ಡೆ ಎತ್ತನು ಆಂಡ ಐನ್ ಇಡೀ ಮಲ್ತೊಂದಿಜ್ಜಿ, ಒಂಜಿ ರಡ್ಡ್ ರಡ್ಡ್ ತುಂಡು ಮಲ್ತೊಂದುಲ್ಲೆ. ಅದೇ ಪಂಡ ಇಂಕ್ ಇನಿಕ್ಲ ಅವಡು ಎಲ್ಲೆಗ್ಲ ಅವಡತೆ ಐಕೋಸ್ಕರ. ಬೊಕ್ಕ ಏನ ಪಂಡ ಸುರುಕಿಯಾನು ಇತ್ತೆ ನೆಕ್ ಮಸಾಲೆ ಬೊಕ್ಕ ಪಾಡ್ವೆ. ಸುರುಕಿಯಾನು ನುಪ್ಪು ಗರಿ ಪಾಡ್ವೆ. ಪಂಡ ನುಪ್ಪು ಬೇಯರ ಮಸ್ತ್ ಟೈಮ್ ತಗೊಂಡತೆ, ಐಕೋಸ್ಕರ ಒಂದೇನಿತ್ತೆ ಫ್ರಿಜ್ ಹಿಡ್ದು ಇದು ಬುಡ್ಪೆ. ಬೊಕ್ಕ ಆರಾಮ್ಸೆಡ್ ಮಸಾಲೆ ಪಾಡ್ವೆ ಪಂದ್. ಇಂಕೊರ ನುಪ್ಪುದ ಕೆಲಸ ಸುರು ಕಾಂಡ ಟೆನ್ಷನ್ ಇಪ್ಪುಜಿ. ಮೂಲಿತ್ತೆ ಗೊಬ್ಬನಿ ಪೂರ ದೆಕ್ಕ್ ದೀಯೆ ನನ ಮೀನಿಗೆ ಮಸಾಲೆ ಪಾಡ್ನ ತಿಕ್ಕೊಂದಿಲೆ. ಮೂಲು ತೋಲಿ ಮಸಾಲೆ ಎಲ್ಲ ರೆಡಿ ಅವನ್ ಬತ್ತಡು. ದಾಲ ದಿನೋಲ ತುಜಪ್ಪ ಅಂತ ಅದೇನು ಪಂಡ್ ಯಾನ ರೆಡಿ ಮಲ್ತೆ. ಮುಂಚಿದ ಪೊಡಿ ಬೊಕ್ಕ ಹುಳಿ ಉಪ್ಪು ಅವು ಪೂರ ಪಾಡ್ದು ಅಂದ್ರೆ ಮೂಲು ತೂವೊಲಿ. ಬೊಕ್ಕ ಏನ ಪಂಡ ಮೂಲು ಮೀನ್ಲ ಕಟ್ ಮಲ್ತೆ. ಮೂಜಿ ಮೀನು ಮೂಜಿ ಪೀಸ್ ದೆತ್ತೊಂಡೆ. ಮೂಲು ತೂವೊಲಿ, ಒಂಜಿ ರಡ್ಡ್ ಮೂಜಿ ದೆತ್ತೊಂಡೆ. ಉಂದು ರಡ್ಡ್ ಬೀಲ ಜಿಯನ್ನ ಪೊಪ್ಪಗ್ಲ ಜಿಯಾನಗ್ಲ. ಉಂದು ಮಂಡೆ ಎಂಕ್ ದಾಯೆ ಯಾನ್ ದಿನೋಲ ಜಿಯನ್ನ ಜಿಯನ್ನ ಪೊಪ್ಪನ ಮಂಡೆ ತಿನ್ನೊಂದಿಪ್ಪೆದೆ, ಐಕೋಸ್ಕರ ಎಂಕ್ ಮಂಡೆ ಇಷ್ಟ ಆಪುಂಡು ತಿಂದ್ರ ಎಂಚ. ಬೊಕ್ಕದ ಮೀನು ಎಲ್ಲೆ ದಿಯೆ. ಒಂದು ಮಲ್ಲ ಮಲ್ಲ ಉಂಡತೆ ಯಾವುಂಡು ಒಂಜಿ ಪೀಸ್.
ಮತ್ತೆ ತೆಲ್ಪೆ ಮಲ್ತೆ ಮಸಾಲ ದಾಯೆ ಪಂಡ ಎನ್ನ ಒಂದು ಫ್ರೈ ಮಲ್ಪುನ ಚೂರು ಲೇಟ್ ಆಪುನತೆ, ಐಕ್ಕೋಸ್ಕರ ಒಯ್ತೊನ್ನಾಡೆ ಬಂದು ಯಾನನ ಟ್ಯೂಷನ್ ಪೋದು ಜಿಯಾನ ಜಿಯಾನ ಲೆತ್ತೊಂಬತ್ತಿ ಬೊಕ್ಕನೆ ಫ್ರೈ ಮಲ್ಪರಾಂಡ್. ಐಡ್ ದುಂಬಾಪುಜಿ ಆತ್ನೇಟ ಫ್ರಿಜ್ ಇದು ಬುಡ್ಪೇನು. ಎಡ್ಡೆ ಮಲ್ತದು ಮಸಾಲ ಪಾಡಿ ಮಸ್ತ್ ಮಲ್ಲ ಮಲ್ಲ ಪೀಸೆ ಆತಂಡು. ಯಾನು ಇಜಿಂಡ ಒಂಜೇನು ಮೂಜಿ ತುಂಡು ಮಲ್ತದಲ್ಲ ಯಾನ್ ಆತ ಎಲ್ಲೆಲ್ಲ ಬೊರ್ಚಿ ಪಂದ್ ತಿಂದಂಡ ಒಂಜೆ ಅಂಡಲ ಮಲ್ಲೇಜಿ ಮಲ್ಲ ಮಲ್ಲ ನಿಪ್ಪಡ್ ಪಂದ್ ಮಲ್ಲ ಮಲ್ಲನೆ ದೀನಿ ತುಲೆಗೆ ಏತೇತ್ ಮಲ್ಲ ಪೀಸ್ ಉಂಡು ಒಂದು ಮಸಾಲ ಎಲ್ಲ ಲಾಯ್ಕಾಂಡ್ ಪರ್ಮಲ ಬರೊಂದುಂಡು ಮಸಾಲ ಎಲ್ಲ. ಉಂದೆನ್ ಯಾನ್ ಫ್ರಿಜ್ ಇಡ್ದು ಬಿಟ್ಟೆ. ಸುರುಕು ಕೈ ಶೋಕ್ ಮಲ್ತ್ ದೆಕ್ಕದ್ ಬರ್ಪೆ. ದಾದ ಪಂಡ ಖಾರ ಒಂದುಂಡು ಕೈ. ಒಂದು ಕುಂಕಿದ ಪುಲಿಯನ್ ನೀರು ಪಾಡ್ದು ಪೂಜೆ ಉಂಟು ಇಟ್ಟು ಮೈತನತೆ ಐಕ್ಕೋಸ್ಕರ ಹೌದಿಯೇ ಕುಡೊಂಜಿ ರೌಂಡ್ ಒಚ್ಚೊಂದು ಬರ್ಪ. ದಾದ ಪಂಡ ಪುರಾಲ್ ಬರ್ಪುನತೆ ನೀರು ಪೂರ ಇಲ್ಲದ್ರೆ ಐಕ್ಕೋಸ್ಕರ. ಈಗ ಮೀನು ಪೂರ ಫಸ್ಟ್ ಮಲ್ಪತೆ ಆನಿ ಮಸ್ತ್ ನೀರು ವೇಸ್ಟ್ ಆಪುಂಡು. ಪಂಡ ಗಡಿ ಗಡಿ ಕೈ ದೆಕ್ಕೋಡು, ಗಡಿ ಗಡಿ ಬಾಜನ ಪೂರ ದೆಕ್ಕೊಡತೆ. ಐಕ್ಕೋಸ್ಕರ ಇತ್ತೆಲ್ಲ ಇತ್ತೆ ಬೇಗ ನೀರು ಜಿಂಜದು. ಈ ನೀರು ಇತ್ತೆ ಖಾಲಿ ಅವ್ನು ಬರ್ತದೆ ನೀರು. ಯಾನ್ ಎನ್ನೊಂದಿಲ್ಲ ಲಾಸ್ಟ್ ನೀವು ಒರಿಂಡ ಒರರ ಕೊರ್ಪೇರು ನೀರು ನೀರು ದೆತ್ತೊನ್ಗಂದು ಅಂಚಲ ನೀರು ಕೊರಿಯನ್ನ ನೀರು ದೆತ್ತೊಂದು ನೀರು ಜಿಂಜದು ಯಾನ್ ಟ್ಯೂಷನ್ ಪೋಪೆ. ನುಪ್ಪುಲ ಅಂಚೆನೆ ಮಲ್ಪರ ದೀತೆ. ಐದು ಬೊಕ್ಕ ಪಂಡ ನಾನು ಮೀನು ಫ್ರೈ ಅನ್ನ ತಿಕ್ವೆ. ನಾನು ಜಿಯಾನೆಲ್ಲ ಟ್ಯೂಷನ್ ಹಿಡ್ದು ಲೆತಂಬತ್ತೆ ಲೆತಂಬತ್ತದಾಯನ ಮಸ್ತಿ ಶುರು ಆತಂಡಿತ್ತೆ. ಐನ್ ದೆಪ್ಪುನು ಒಂದು ದೆಪ್ಪುನು ಒಂದು ಇತ್ತಾಗ್ಲ ಮನಸ್ಸು ಕೊರೋಡು ಜಿಂದ ಶುರು ಮಲ್ಪೆ. ಮಮ್ಮಿ ಬಡ ಹಾಕೊಂಡು ಒಂದು ಏಪೆನ್ ಅಡಿಗೆ ಹಾಕುಜಿತ್ತು ನಾನು ಜೋರು ಬಡ ಹಾಕು ನಿನ್ನ ಮಗಕ್ಕೆ. ಅಂಚಾದ್ ಮೀನು ಫ್ರೈ ಮಾಡ್ಕೊಂದಿಲ್ಲ ಟೊಮೆಟೊ ಸಾರ್ಲ ಮಲ್ತೇನೆ. ಒಟ್ಟು ಫ್ರೈ ಮಾಡ್ಕೊಂಡಿಲ್ಲ. ಎಣ್ಣೆ ಪಾಡ್ದೆ ಎಣ್ಣೆ ಬೆಚ್ಚ ಉಂಡು.
ಏನ ನೀರು ಓಡಿಕೊನ ಇನಿ ಜಿಯಾನ್ ನೀರು ಓಡಿಕೊಲಪ್ಪನ ಅವು ಇಂಜೆಕ್ಷನ್ ದಂಚಿತ್ನ ಬರ್ಪುನತೆ ತಿಂಡಿದ ಇಟ್ಟು ಇತ್ತೆ ನೀರು ಜಿಂಜಲ್ ಪತೊಂಪು ಒಂದಿಲ್ಲೆ. ಏನ ಬಾಬಾ ಅಲ್ಪ ಚಾ ಒಂದು ಲೈಟ್ ಅಲ್ಪ ಪೂರ ಪತೊಂಪು ಪೋಡ್ಚಿ ಪಪ್ಪ ನೆರವೇರ್ಬೇಕ. ಎಂಕ್ ಜಿಯಾನ್ ಟ್ಯೂಷನ್ ಬತ್ತಿ ಬೊಕ್ಕ ಬೊಬ್ಬೆ ಪಾಡ್ ಪಾಡ್ದು ಎನ್ನ ಅರ್ಧ ಬಂಜಿದ ಪೂರ ಕರ ಉಂಡು. ದಾದ ಬಣ್ಣ ಮಸ್ತ್ ಶುರು ಜಿಯಾನ್ ಇತ್ತ ಟ್ಯೂಷನ್ ಟೀಚರಿಗೆ ಫೋನ್ ಮಾಡ್ತಾರೆ. ಇತ್ತ ಏನ ಪಂಡೋಲಿರೆಗ್ ಬತ್ತದ ಓದೋಡು ಬಂದಿತ್ತೋಲು ಇತ್ತ ಗೊಬ್ಬೊಂದಿಲ್ಲತ ತಜಪ್ಪ ಏನ ತಜಪ್ಪ ಇಂಚು ಕೊರು ಇಂಚು ಕೊರಲ್ ತುಲೆ ಒಂದೆಟ್ಟು ನೀರು ಜಿಂಜದು ಪತ ಓಡೆ ಪಾಡ್ರ ಪತೊಂಪು ಒಂದಿಲ್ಲ. ಈತ ಹೋಲಿ ಗೊಬ್ಬರ ನಾನು ಬರ್ತೆ ಬರ್ತೆ ಜಿಯಾನ್ ಏನಿತ್ತೆ ನಿಕ್ಕ ಹೋಲಿ ಗೊಬ್ಬರ ಇದು ಹೋಲಿ ಗೊಬ್ಬರ ಇತ್ತೆ ನಾನು ಉಲೈ ಕೆಲಸ ಮಾಡ್ತಿದ್ದೆ ಫೋನಾಗ. ಹೌದು, ಎಣ್ಣೆ ಒಂತೆ ಪಾಡಿ ನಾನು ಒಂತೆ ಪಾಡ ಹಾಕೊಂಡು ಎಣ್ಣೆ ಮಸ್ತ್ ಹೋಯ್ತು ನಂದೊಂದೊಂದು ಮೀನು. ಒಂತೆ ಎಣ್ಣೆ ಪಾಡಿ ದಾದ ಪಂಡ ನನ್ನ ಪೂಜೆ ಹಾಪುಂಡ ತೆಕ್ಕೋಸ್ಕರ ಕೈಗೆ ಎಣ್ಣೆ ರಟ್ಟಿನಿ. ದಾದ ಪಂಡ ಕೈ ತಲದ ವೀಡಿಯೋ ಮಲ್ತೊಂದಿತ್ತೆ ಕೈಗೋಸ್ಕರ ಕೈಗೆ ರಟ್ಟಿಂಡು. ಅಂಚ ಆ ಫ್ರೆಂಡ್ಸ್ ಏನಾರ ಮೀನು ಫ್ರೈ ಆ ಒಂದುಂಡು ಒಂಜಿ ಕಡೆಟ್ ಒಂಜಿ ಕಡೆಟ್ ಯಾನು ನುಪ್ಪುಲ ಬೇಯ್ತೇನೆ ನಾನು ಐನನು ಜಾಲಿಗೆ ಅರ್ಪೆ ಬಂದೆ ಅಂಚ. ಒಂಚೂರು ಜಾಸ್ತಿ ಕಾಯಿಂಡು ಒಂಚೂರು ಗ್ಯಾಸ್ ಫಾಸ್ಟ್ ಉರಿಯತ್ತೆ ಒಂದು ಅಂಡ ಸರಿ ಆಂಡ್. ಏನಂತ ಬತ್ತಿ ಬೊಕ್ಕ ಎಂಕ ಪೂರ ಕೆಲಸ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಮಲ್ಪೊಡು ಆಪುಂಡು. ದಾಯೆ ಯಾನು ಉಲಾಯಿ ಇಪ್ಪೆ ಆಯ್ಲ ಬುಲಾಯಿ ಗಡಿ ಗಡಿ ಬರೊಂದಿಪ್ಪುನು, ನೀರಿಡ್ ಗೊಬ್ಬೊಂದಿಪ್ಪುನು, ನೀರು ಪತೊಂದು ಪೋಪುನು, ಅಂಚ ಪೂರ ಮಸ್ತ್ ಮಲ್ತೊಂದಿಪ್ಪೆ. ಅಂಚಾದ್ ಆಯ್ ಗೊಬ್ಬೆ ಪಾಡ್ ಪಾಡ್ದು ಮೂಲೆನ್ನ ಅರ್ಧ ಮೀನು ಕರ್ಚಿದೆ ಪೋಂಡು. ಎನ್ನ ಎಂಕ್ ದೀತ್ನ ಮೀನು ಕರ್ಚಿದೆ ಪೋಂಡು. ಮುಕ್ಕಲ್ನ 2 ದಿನಕ್ಕೆ ಸರಿ ಆಂಡ್ ಅಲ್ಲಿ ಇತ್ತು ಪೋದುದು. ಪುಸ್ತಕ ಹೋಗು ಕಲ್ಲರ್ ನೀರು ಪಾಡು. ಏನಾದ್ರು ಪುಂಜಿಯಾನ ಪುಸ್ತಕ ಚಂಡಿ ಮಲ್ತೊಂದುಲ್ಲತಿ. ಏಯ್ನ ಮಸ್ತಿ ಮಲ್ಪುಗಂದೆ ಕಾತೊಂದಿಪ್ಪೆ ಜಿಯಾನ್ ಇತ್ತೆ ತುಲ ಪೊಕ್ಕಡೆ ಏನ್ ಪುಸ್ತಕ ಒಂದ್ ಚಂಡಿ ಮಲ್ತೊಂದಿಲ್ಲ ದಾಲೆತ್ತಿ ಇತ್ತ ನಾನು ಏನು ಉಂಗಾವನ ಇಂಚೈ ಕೈ ಕೀನಲ ತಿಕ್ಕುಂಡ ಐಟ್ ಏನಾಂಡಲ ಕಿತಾಪತಿ ಮಲ್ತೊಂದು ಇಪ್ಪೊಡು ಆಪುಂಡು. ಇತ್ತೆ ಪುಸ್ತಕ ಇತ್ತುಂಡತೆ, ಐಕ್ ಕಲರ್ ಪಾಡ್ದಿತ್ತೆ, ಐಕ್ ನೀರು ಪಾಡ್ದು ಚಂಡಿ ಮಲ್ತೇನೆ. ಕಲರ್ ಉಂದ ಪೈಂಟ್ ಉಂಡತೆ ಐನ ಉಂದೇನು ಪತ್ತೊಂಪೋಯೆ ಐನ್ ಪತ್ತೊಂಬತ್ತದ ಮೂಲು ದೀಯಾನ ಐನ್ ಮುಟ್ಟರ ಬಲ್ಲಿ ಬಂಡೆ. ಎಂಕ್ ಗೊತ್ತುಂಡು ದಾದ ಪಂಡ ಲೋಟೆ ಪೂರ ಪಾಡ್ದು ಐನ್ ಕಲರ್ ಮಿಕ್ಸ್ ಮಲ್ಪರ ಅಂದ್ ಪತ್ತೊಂಪೋಯಿನ ಐಕ್ಕೋಸ್ಕರ. ಅಂಚ ಯಾನ್ನೊರ ಪಕ್ಕ ಪಕ್ಕ ಮೀನು ಫ್ರೈ ಮಲ್ತಿದ್ದು ಜಿಯಾನ ಕೊಂಚ ವನಸ್ ಕೊರ್ಪೆ. ಮೀನು ಫ್ರೈ ಲಾಂಡ್ ಮೂಲು ತೂವೊಲಿ ಇತ್ತೆ ದೆತ್ತೆ ನನ್ನ ನೆಟ್ ಪಾಡ್ದು ದೀಪೆ ಅಂದೆ ಜಿಯಾನಗ್ಲ ಸ್ವಲ್ಪ ವನಸ್ ಕೊರೊಡತೆ. ಅಂಚ ಬೊಕ್ಕ ತೂಕ ಇನಿತ ವೀಡಿಯೋ ಇತ್ತೆ ಕಂಟಿನ್ಯೂ ಮಲ್ಪರ ಆಪುಂಡ ತೂಪೆ ಏನಂದ್ ಗೊತ್ತಾಪುಂಡತೆ. ಮೂಲು ಮೀನ್ ಫ್ರೈ ಲಾಂಡ್ ಮೂಲು ತೂವೊಲಿ ಎನ್ನ ಉಂದೇನ ಮೀನ್ ಪಾಡ್ನ್ಯ ಮಲ್ಲಾಂಡ್ ಮೀನ್ ಒಂತೆ ತೋಜೊಂದುಂಡು.